ಸಿದ್ಧಾರ್ಥ್ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ ನಲವತ್ತೈದು. ರಮೇಶ್ ಗಿರಿಜಾರವರ ಮುಂದೆ ತನ್ನ ಪ್ರೀತಿಯನ್ನು ಪಡೆದುಕೊಳ್ಳಲು ಅವರ ಹತ್ತಿರ ಅಂಗಲಾಚಿ ಬೇಡಿಕೊಳ್ಳುತ್ತಾನೆ. ಅವನ ಬೇಡಿಕೆಯನ್ನು ಎಲ್ಲರೂ ಕೇಳಿ ಅವನಿಗೆ ಚಂಚಲಾ ಮೇಲೆ ಎಷ್ಟು ಪ್ರೀತಿ ಇದೆ ಎಂದು ತಿಳಿಯಿತು. ರಮೇಶ್ನ ಮಾತುಗಳನ್ನು ಕೇಳಿ ಅಂಜಲಿಯ ತಂದೆ ಮಾತು ಶುರು ಮಾಡುತ್ತಾರೆ. ಏನಪ್ಪಾ ರಮೇಶ್, ನೀನು ನಮ್ಮನ್ನು ಈಗಲೂ ಅಪ್ಪ ಅಮ್ಮ ಎಂದು ಒಪ್ಪಿಲ್ಲವಾ? ಆದರೆ ನಾವು ಮಾತ್ರ ನಿನ್ನನ್ನು ಸ್ವಂತ ಮಗ ಎಂದೇ ಒಪ್ಪಿಕೊಂಡಿದ್ದೇವೆ. ಆದರೆ ಈಗಲೂ ನಿನ್ನ ಬಾಯಲ್ಲಿ ನಾನು ಒಬ್ಬ ಅನಾಥ, ನಾನು ಯಾವುದೇ ಸಂಬಂಧ ಇಲ್ಲದವನು ಎಂಬ ಮಾತನ್ನು ಕೇಳಿ ನನಗೆ ತುಂಬ ಬೇಸರವಾಯಿತು ಕಣಪ್ಪ. ಅದೇಗೆ ಹೇಳುತ್ತೀಯಾ ನಾನು ಅನಾಥ ಅಂತ? ಇದರ ಬಗ್ಗೆ ನಾನು ನಿನ್ನ ಜೊತೆ ಆಮೇಲೆ ಮಾತನಾಡುತ್ತೇನೆ ಎಂದು ಅಂಜಲಿಯ ತಂದೆ ರಮೇಶ್ಗೆ ತುಸು ಒರಟಾಗಿಯೇ ಹೇಳಿ ಗಿರಿಜಾರವರ ಕಡೆ ತಿರುಗಿ ಅವರ ಜೊತೆ ಮಾತು ಶುರು ಮಾಡುತ್ತಾರೆ. ನೋಡಿ, ರಮೇಶ್ ನನ್ನ ಮಗ. ಅವನು ನಮ್ಮನ್ನು ಇನ್ನೂ ಅಪ್ಪ ಅಮ್ಮ ಎಂದು ಒಪ್ಪಿಲ್ಲದೆ ಇರಬಹುದು. ಆದರೆ ನಾವು ರಮೇಶ್ನನ್ನು ಮಗ ಎಂದೇ ಭಾವಿಸಿದ್ದೀವಿ. ಅವನು ಅನಾಥ ಆಗುವುದಿಲ್ಲ. ನಮ್ಮ ಹುಡುಗ ನಿಮ್ಮ ಹುಡುಗಿಯನ್ನು ಎಷ್ಟು ಹಚ್ಚಿಕೊಂಡಿದ್ದಾನೆ ಎಂದು ಅವನ ಮಾತಿನಲ್ಲೇ ಅರ್ಥವಾಗುತ್ತಿದೆ. ನೀವು ಶ್ರೀಮಂತರು, ನಿಮ್ಮ ಒಬ್ಬಳೇ ಮಗಳನ್ನು ನಿಮ್ಮ ಕಂಪನಿಯಲ್ಲಿಯೇ ಕೆಲಸ ಮಾಡುವ ಹುಡುಗನಿಗೆ ಹೇಗೆ ಕೊಡಬೇಕು ಎಂದು ಯೋಚನೆ ಮಾಡುತ್ತಿದ್ದೀರಾ? ನನ್ನ ಮಗ ನಿಮ್ಮ ಮಗಳಿಗೆ ತೋರಿಸುವ ಪ್ರೀತಿಯ ಮುಂದೆ ಈ ಶ್ರೀಮಂತಿಕೆ ಅಡ್ಡಿ ಬರುವುದಿಲ್ಲ. ಚಂಚಲಳನ್ನು ತುಂಬ ಸುಖವಾಗಿ ನೋಡಿಕೊಳ್ಳುತ್ತಾನೆ. ಮಕ್ಕಳು ಒಬ್ಬರಿಗೊಬ್ಬರು ತುಂಬ ಪ್ರೀತಿಸಿಬಿಟ್ಟಿದ್ದಾರೆ. ದಯವಿಟ್ಟು ಅವರನ್ನು ದೂರ ಮಾಡಬೇಡಿ. ನಿಮ್ಮ ಮಗಳಿಗೆ ನನ್ನ ಮಗ ತಕ್ಕನಾದ ಜೋಡಿ ಅಲ್ಲ ಎಂದು ಅವರಿಬ್ಬರನ್ನು ದೂರ ಮಾಡಬೇಡಿ ಎಂದು ಅಂಜಲಿಯ ತಂದೆ ಗಿರಿಜಾರವರ ಮುಂದೆ ಕೇಳಿಕೊಳ್ಳುತ್ತಾರೆ. ಅದಕ್ಕೆ ಗಿರಿಜಾರವರು, ಅಯ್ಯೋ ಬೀಗರೇ, ನೀವೆಲ್ಲರೂ ನನ್ನನ್ನು ಕೆಟ್ಟವಳನ್ನಾಗಿ ನೋಡುತ್ತಿದ್ದೀರಾ? ನಾನೆಲ್ಲಿ ರಮೇಶ್ನನ್ನು ಒಳ್ಳೆಯ ಹುಡುಗ ಅಲ್ಲ ಅಂತ ಹೇಳಿದೆ? ನಾನೆಲ್ಲಿ ರಮೇಶ್ ನನ್ನ ಮಗಳಿಗೆ ತಕ್ಕ ಜೋಡಿ ಅಲ್ಲ ಅಂತ ಹೇಳಿದೆ? ರಮೇಶ್ ಚಿನ್ನದಂಥ ಹುಡುಗ. ಅವನಲ್ಲಿ ಯಾವ ಕಪ್ಪು ಚುಕ್ಕಿಯೂ ನನಗೆ ಕಾಣುವುದಿಲ್ಲ. ನನ್ನ ಯೋಚನೆ ಇರುವುದು ರಮೇಶ್ಗೆ ನನ್ನ ಮಗಳು ತಕ್ಕನಾದ ಜೋಡಿ ಆಗುವುದಿಲ್ಲ ಎಂದು ಎಂದು ಹೇಳುತ್ತಾರೆ ಗಿರಿಜಾರವರು. ಗಿರಿಜಾರವರ ಮಾತಿಗೆ ಎಲ್ಲರೂ ಅವರನ್ನೇ ನೋಡುತ್ತಾರೆ. ಚಂಚಲ ತನ್ನ ಅಮ್ಮನನ್ನು ನೋಡುತ್ತಾ, ಅಮ್ಮ, ನೀನೇನು ಹೇಳುತ್ತಿದ್ದೀಯಾ? ನಾನು ಅವನಿಗೆ ಸರಿಯಾದ ಜೋಡಿ ಅಲ್ಲವಾ? ಏಕೆ, ನನಗೇನು ಕಡಿಮೆಯಾಗಿದೆ ಎಂದು ಕೇಳುತ್ತಾಳೆ. ನಿನ್ನ ತಲೆಯಲ್ಲಿ ಏನಾದರೂ ಇದ್ದರೆ ತಾನೇ ಕಡಿಮೆಯಾಗಲು ಎನ್ನುತ್ತಾರೆ ಗಿರಿಜಾರವರು. ಅಮ್ಮ, ಏನು ಹೇಳುತ್ತಿದ್ದೀಯಾ ನೀನು? ನನಗೆ ಬುದ್ಧಿ ಇಲ್ಲ ಅಂತ ಹೇಳುತ್ತಿದ್ದೀಯಾ ಎಂದು ಕೋಪದಲ್ಲಿ ಕೇಳುತ್ತಾಳೆ ಚಂಚಲ.
ಮೋಹನ್ರವರು, ಚಂಚಲ, ನೀನು ಸ್ವಲ್ಪ ಸುಮ್ಮನಿರಮ್ಮ, ನಾನು ಮಾತನಾಡುತ್ತೇನೆ ಎಂದು ತನ್ನ ತಂಗಿಯ ಕಡೆಗೆ ತಿರುಗಿದ ಮೋಹನ್ರವರು, ಗಿರಿಜಾ, ಏಕೆ ನಮ್ಮ ಚಂಚಲ ರಮೇಶ್ಗೆ ಜೋಡಿಯಾಗುವುದಿಲ್ಲ, ಅವಳಿಗೆ ಏನು ಕಡಿಮೆಯಾಗಿದೆ ಎಂದು ಹೀಗೆ ಹೇಳುತ್ತಿದ್ದೀಯಾ ಎಂದು ಕೇಳುತ್ತಾರೆ ಮೋಹನ್ರವರು. ನೋಡು ಅಣ್ಣ, ನನಗೆ ರಮೇಶ್ ಬಗ್ಗೆ ಯಾವುದೇ ಅಸಮಾಧಾನ ಇಲ್ಲ. ನಾವು ಹುಡುಕಿದರೂ ಅಂಥ ಹುಡುಗ ನಮಗೆ ಸಿಗುವುದಿಲ್ಲ. ಅಷ್ಟು ಒಳ್ಳೆಯ ಹುಡುಗ ಎಂದು ನನಗೂ ಗೊತ್ತು. ನಮ್ಮ ಚಂಚಲಳನ್ನು ರಮೇಶ್ಗೆ ಮದುವೆ ಮಾಡಿಕೊಟ್ಟರೆ ಅವಳನ್ನು ರಮೇಶ್ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ, ಅವಳಿಗೆ ಹೊಂದಿಕೊಂಡು ಹೋಗುತ್ತಾನೆ ಎಂದು ನನಗೆ ಗೊತ್ತು. ಆದರೆ ನನ್ನ ಘಾಟಿ ಮಗಳ ಮೇಲೆ ನನಗೆ ನಂಬಿಕೆ ಇಲ್ಲ. ಅವಳು ರಮೇಶ್ಗೆ ಸರಿಯಾದ ಜೋಡಿ ಆಗುವುದಿಲ್ಲ ಎಂದು ನನಗೆ ಅನ್ನಿಸುತ್ತದೆ. ಏಕೆಂದರೆ ರಮೇಶ್ ಚಿಕ್ಕ ವಯಸ್ಸಿನಿಂದಲೂ ತುಂಬ ಕಷ್ಟಪಟ್ಟು ಬೆಳೆದ ಹುಡುಗ. ತುಂಬ ಕಷ್ಟದಲ್ಲಿಯೇ ತನ್ನ ಜೀವನವನ್ನು ಕಟ್ಟಿಕೊಂಡಿದ್ದಾನೆ. ಇಷ್ಟು ದಿನ ಯಾವುದೇ ಆದಂತಹ ಸಂಬಂಧಗಳಿಲ್ಲದೆ ಒಂಟಿಯಾಗಿ ಬೆಳೆದ ಹುಡುಗ. ಒಂಟಿಯ ಜೀವನ ಎಷ್ಟು ಕಷ್ಟ ಎಂದು ನಾನು ಕೂಡ ಅನುಭವಿಸಿದ್ದೇನೆ ಅಣ್ಣ. ರಮೇಶ್ನ ಇಷ್ಟು ದಿನದ ಒಂಟಿತನದ ಬೇಸರವನ್ನು ಹೋಗಲಾಡಿಸಲು ಅವನಿಗೆ ಒಳ್ಳೆಯ ಹುಡುಗಿಯ ಬಾಳ ಸಂಗಾತಿಯಾಗಿ ಅವಶ್ಯಕತೆ ಇದೆ. ಇಷ್ಟು ದಿನ ಆ ಹುಡುಗ ತನ್ನ ಮನೆಯ ಕೆಲಸವನ್ನು ನೋಡಿಕೊಂಡು ಆಫೀಸ್ ಕೆಲಸವನ್ನು ಕೂಡ ನಿಭಾಯಿಸಿ ಹೈರಾಣಾಗಿದ್ದಾನೆ. ಇನ್ನು ಮುಂದೆಯಾದರೂ ಆ ಹುಡುಗ ಕಷ್ಟಪಡುವುದು ಬೇಡ ಅಂತ ಹೇಳುತ್ತಿದ್ದೇನೆ. ಈ ನನ್ನ ಸೋಂಬೇರಿ ಮಗಳನ್ನು ರಮೇಶ್ ಕಟ್ಟಿಕೊಂಡರೆ ಆ ಹುಡುಗ ಇವಳ ಕೆಲಸಗಳನ್ನು ಕೂಡ ಅವನೇ ಮಾಡಬೇಕಾಗುತ್ತದೆ. ಇವಳಿಗೆ ಸರಿಯಾಗಿ ಒಂದು ಮನೆ ಕೆಲಸ ಮಾಡುವುದಕ್ಕೂ ಬರುವುದಿಲ್ಲ. ಬರೀ ತಿನ್ನುವುದು, ಆಫೀಸ್ಗೆ ಹೋಗುವುದು, ಶಾಪಿಂಗ್ ಮಾಡುವುದು, ಊರು ಸುತ್ತುವುದು, ಕುಂಭಕರ್ಣಿಯ ರೀತಿ ಮಲಗುವುದು, ಇಷ್ಟು ಬಿಟ್ಟರೆ ಇನ್ನೇನು ಮಾಡುವುದಿಲ್ಲ ಇವಳು. ಲೈಫನ್ನು ತುಂಬ ಹಗುರವಾಗಿ ತೆಗೆದುಕೊಂಡಿದ್ದಾಳೆ. ಜವಾಬ್ದಾರಿ ಎನ್ನುವುದು ಇವಳಿಗೆ ಗೊತ್ತೇ ಇಲ್ಲ. ಈ ಥರದ ಹುಡುಗಿಯನ್ನು ರಮೇಶ್ನಂತಹ ಹುಡುಗನಿಗೆ ಮದುವೆ ಮಾಡಿಸಿದರೆ ನಾವು ಆ ಹುಡುಗನಿಗೆ ಮೋಸ ಮಾಡಿದಂತಾಗುತ್ತದೆ ಎನ್ನುತ್ತಾರೆ ಗಿರಿಜಾರವರು. ಗಿರಿಜಾರವರ ಮಾತಿಗೆ ಏನು ಹೇಳಬೇಕೆಂದು ಯಾರಿಗೂ ತಿಳಿಯಲಿಲ್ಲ. ಆದರೆ ರಮೇಶ್, ಮೇಡಮ್, ನಾನು ಅವಳ ಬಗ್ಗೆ ತಿಳಿಯದೆ ಏನೂ ಪ್ರೀತಿಸಿಲ್ಲ. ಅವಳು ಈಗ ಹೇಗಿದ್ದಾಳೋ ಹಾಗೆ ನನಗೆ ತುಂಬ ಇಷ್ಟ. ನಾನು ಇವಳಲ್ಲಿ ಯಾವ ಬದಲಾವಣೆಯನ್ನು ನಿರೀಕ್ಷಿಸುವುದಿಲ್ಲ. ಅವಳಿಗೆ ಏನು ಕೆಲಸ ಮಾಡಲು ಬರದಿದ್ದರೂ ಪರವಾಗಿಲ್ಲ, ನಾನೇ ಅವಳನ್ನು ಚಿಕ್ಕ ಮಗುವ ರೀತಿ ನೋಡಿಕೊಳ್ಳುತ್ತೇನೆ. ನನಗೆ ಅವಳು ಮಾತ್ರ ಮುಖ್ಯ. ದಯವಿಟ್ಟು ಅವಳಿಗೆ ಜವಾಬ್ದಾರಿ ಗೊತ್ತಿಲ್ಲ, ಮನೆ ಕೆಲಸ ಮಾಡುವುದಕ್ಕೆ ಬರುವುದಿಲ್ಲ ಎಂಬ ಸಣ್ಣ ಕಾರಣದಿಂದ ನಮ್ಮಿಬ್ಬರನ್ನು ದೂರ ಮಾಡಬೇಡಿ. ಅದು ಎಷ್ಟೇ ಕಷ್ಟವಾದರೂ ನಾನೇ ಅವಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಅವಳು ನನ್ನ ಮನೆಯಲ್ಲಿ ರಾಣಿಯ ರೀತಿ ಇದ್ದರೆ ಅಷ್ಟೇ ಸಾಕು ಎನ್ನುತ್ತಾನೆ ರಮೇಶ್.
ನೋಡಪ್ಪ ರಮೇಶ್, ನೀನು ಪ್ರೀತಿಯ ಹುಮ್ಮಸ್ಸಿನಲ್ಲಿ ಈ ರೀತಿ ಮಾತನಾಡುತ್ತಿದ್ದೀಯ. ಪ್ರೀತಿ ಎನ್ನುವುದು ಮದುವೆ ಆಗುವುದಕ್ಕಿಂತ ಮುಂಚೆ ಒಂದು ರೀತಿ ಇರುತ್ತದೆ, ಮದುವೆ ಆದ ಮೇಲೆ ಒಂದು ರೀತಿ ಇರುತ್ತದೆ. ಈಗ ನಿನಗೆ ಅನ್ನಿಸಬಹುದು, ಅವಳು ಬರೀ ನನ್ನ ಬಾಳ ಸಂಗಾತಿಯಾಗಿ ನನ್ನ ಮನೆಯಲ್ಲಿದ್ದರೆ ಅಷ್ಟೇ ಸಾಕು, ಅವಳು ಏನೂ ಮಾಡದಿದ್ದರೂ ಪರವಾಗಿಲ್ಲ, ಎಲ್ಲವನ್ನು ನಾನೇ ನಿಭಾಯಿಸುತ್ತೇನೆ ಎನ್ನಬಹುದು. ಆದರೆ ಎಷ್ಟು ವರ್ಷ ಅಂತ ಅವಳನ್ನು ನೀನು ಎತ್ತಿ ನಿಲ್ಲಿಸುವುದಕ್ಕೆ ಆಗುತ್ತದೆ? ವರುಷಗಳು ಕಳೆದ ನಂತರ ನಿಮ್ಮ ಕುಟುಂಬವೂ ಕೂಡ ದೊಡ್ಡದಾಗುತ್ತದೆ. ಆಗಲೂ ಕೂಡ ನೀನೇ ಎಲ್ಲರನ್ನೂ ನೋಡಿಕೊಳ್ಳುವುದಕ್ಕೆ ಆಗುತ್ತದಾ? ನೀನು ಮದುವೆಯ ನಂತರವೂ ಕೂಡ ಆಫೀಸ್ ಕೆಲಸವನ್ನು ಮಾಡಿ ಮನೆಯ ಕೆಲಸವನ್ನು ಕೂಡ ನೀನೇ ಮಾಡಬೇಕಾಗುತ್ತದೆ. ಮುಂದೆ ನಿನಗೆ ಮಕ್ಕಳು ಮರಿ ಆದರೂ ಅವರ ಕೆಲಸವನ್ನು ಕೂಡ ನೀನೇ ಮಾಡಬೇಕಾಗುತ್ತದೆ. ಅದು ಆಗುತ್ತದಾ? ಆದ್ದರಿಂದ ಹೆಣ್ಣಾದವಳು ಮನೆಯ ಹೊರಗಿನ ಕೆಲಸವನ್ನು ಮತ್ತು ಮನೆಯ ಒಳಗಿನ ಕೆಲಸವನ್ನು ನಿಭಾಯಿಸುವ ಶಕ್ತಿ ಇರಬೇಕು. ಆದರೆ ನನ್ನ ಮಗಳಿಗೆ ಆ ಶಕ್ತಿ ಇಲ್ಲ ಎಂದು ನಾನು ಈ ಮದುವೆಗೆ ಒಪ್ಪಿಕೊಳ್ಳಲು ಹಿಂದೇಟು ಹಾಕುತ್ತಿದ್ದೇನೆ ಅಷ್ಟೇ ಎನ್ನುತ್ತಾರೆ ಗಿರಿಜಾರವರು. ಆಗ ಚಂಚಲ, ಅಮ್ಮ ನೀನು ಹಿಂದಿನ ಕಾಲದ ರೀತಿ ಮಾತನಾಡಬೇಡ. ನಾನೇಕೆ ಮನೆಯ ಕೆಲಸಗಳನ್ನು ಮಾಡಲಿ? ಮನೆಯ ಕೆಲಸ ಮಾಡುವುದಕ್ಕೆ ಮನೆಯ ಕೆಲಸದವರನ್ನು ನೇಮಿಸಿದರೆ ಆಯಿತು ಎನ್ನುತ್ತಾಳೆ ಚಂಚಲ. ಗಿರಿಜಾರವರು ಮಗಳನ್ನು ಕೋಪದಲ್ಲಿ ನೋಡುತ್ತಾ, ನೋಡು ಚಂಚಲ, ರಮೇಶ್ ಮಿಡಲ್ ಕ್ಲಾಸ್ ಮನೆಯ ಹುಡುಗ. ಅವನಿಗೆ ಬರುವ ಸಂಬಳದಲ್ಲಿ ಅರ್ಧದಷ್ಟು ಭಾಗ ಅನಾಥಾಶ್ರಮಕ್ಕೆ ಕೊಡುತ್ತಾನೆ. ನಿನ್ನನ್ನು ಮದುವೆಯಾದ ಎಂದಾಕ್ಷಣ ಕೈಗೊಬ್ಬರು ಕಾಲಿಗೊಬ್ಬರು ಆಳು ಕಾಳುಗಳನ್ನು ಇಟ್ಟುಕೊಂಡು ಜೀವನ ನಡೆಸುವುದಕ್ಕೆ ಕಷ್ಟವಾಗುತ್ತದೆ. ನೀನು ನಮ್ಮ ಮನೆಯಲ್ಲಿ ಯಾವ ರೀತಿಯಾದರೂ ಬೆಳೆದಿರು, ಅದು ಯಾರಿಗೂ ಬೇಡದ ವಿಷಯ. ಆದರೆ ನೀನು ಮದುವೆಯಾಗುವ ಮನೆಯಲ್ಲಿ ಅವರು ಯಾವ ರೀತಿ ಇರುತ್ತಾರೋ ಅದಕ್ಕೆ ಹೊಂದಿಕೊಂಡು ಹೋಗಬೇಕೇ ಹೊರತು ನಿನ್ನ ಈಗಿನ ಜೀವನ ಶೈಲಿಯನ್ನೇ ನಿರೀಕ್ಷಿಸುವುದು ತಪ್ಪು ಎನ್ನುತ್ತಾರೆ ಗಿರಿಜಾರವರು. ಗಿರಿಜಾರವರ ಮಾತಿನ ಒಳ ಅರ್ಥ ತಿಳಿದ ಚಂಚಲಾಗೆ ಏನು ಮಾತನಾಡಬೇಕು ಎಂದು ಗೊತ್ತೇ ಆಗುವುದಿಲ್ಲ. ಅಮ್ಮ ಹೇಳುತ್ತಿರುವುದು ಸರಿಯಾಗಿದೆ, ನಾನು ರಮೇಶ್ ಮನೆಗೆ ಅಡ್ಜಸ್ಟ್ ಆಗಬೇಕೇ ಹೊರತು ಅವನು ನನಗೆ ಅಡ್ಜಸ್ಟ್ ಆಗಬಾರದು ಎಂದುಕೊಂಡು ಸುಮ್ಮನೆ ನಿಲ್ಲುತ್ತಾಳೆ.
ಚಂಚಲಳ ಸಪ್ಪೆ ಮುಖ ನೋಡಿದ ರಮೇಶ್, ಅಮ್ಮ ಅವಳಿಗೆ ಏನೂ ಬರದಿದ್ದರೂ ಪರವಾಗಿಲ್ಲ, ನಿಧಾನವಾಗಿ ಎಲ್ಲವನ್ನು ನಾನೇ ಕಲಿಸುತ್ತೇನೆ. ಈ ಒಂದು ಸಣ್ಣ ಕಾರಣದಿಂದ ನಮ್ಮಿಬ್ಬರನ್ನು ದೂರ ಮಾಡಬೇಡಿ ಪ್ಲೀಸ್ ಅಮ್ಮ ಎನ್ನುತ್ತಾನೆ ರಮೇಶ್. ನೋಡು ರಮೇಶ್, ನಿಮ್ಮಿಬ್ಬರನ್ನು ದೂರ ಮಾಡಬೇಕು ಎನ್ನುವ ಉದ್ದೇಶ ನನಗೆ ಇಲ್ಲ. ನನಗೆ ನಿಮ್ಮಿಬ್ಬರ ಪ್ರೀತಿ ನಿನ್ನೆಯ ರಾತ್ರಿ ಗೊತ್ತಿದ್ದಲ್ಲ.
ನನಗೆ ತುಂಬಾ ಹಿಂದೆಯೇ ನೀವು ಇಬ್ಬರು ಪ್ರೀತಿಸುತ್ತಿದ್ದೀರಿ ಎಂದು ನನಗೆ ಗೊತ್ತಾಗಿದೆ. ಅವಳು ಮೊದಲು ಹೇಗಿದ್ದಳು ಈಗ ಹೇಗಾಗಿದ್ದಾಳೆ ಎನ್ನುವ ರೀತಿಯಲ್ಲಿಯೇ ಗೊತ್ತಾಗುತ್ತದೆ ಅವಳು ನಿನ್ನನ್ನು ಎಷ್ಟು ಪ್ರೀತಿಸುತ್ತಿದ್ದಾಳೆ ಎಂದು. ತುಂಡು ಬಟ್ಟೆ ಹಾಕುತ್ತಿದ್ದವಳು ಮೈತುಂಬ ಬಟ್ಟೆ ಹಾಕುತ್ತಾಳೆ. ಡ್ರಿಂಕ್ಸ್ ಮಾಡುತ್ತಿದ್ದವಳು ಈಗ ಅದನ್ನು ಕೂಡ ಅವಾಯ್ಡ್ ಮಾಡಿದ್ದಾಳೆ. ಶ್ರೀಮಂತಿಕೆ ಎಂಬ ದುರಹಂಕಾರದಿಂದ ಮಾತನಾಡುತ್ತಿದ್ದವಳು ಈಗ ತಗ್ಗಿ ಬಗ್ಗಿ ಮಾತನಾಡುತ್ತಾಳೆ. ಯಾರನ್ನು ಅಷ್ಟಾಗಿ ಸೇರದೆ ಒಬ್ಬಳೇ ಒಂಟಿಯಾಗಿ ಇರುವವಳು ಈಗ ಎಲ್ಲರ ಜೊತೆ ನಗು ನಗುತ್ತಾ ಅವರಲ್ಲಿ ಒಬ್ಬಳಾಗಿ ಇರುತ್ತಾಳೆ. ಈ ಎಲ್ಲ ಬದಲಾವಣೆಗಳು ನೀನು ಅವಳ ಜೀವನದಲ್ಲಿ ಬಂದ ಮೇಲೆ ಆಗಿರುವುದು ಎಂದು ನನಗೂ ಗೊತ್ತು. ಅವಳು ಜ್ವರ ಬಂದು ಮಲಗಿದ್ದಾಗ ನೀನು ಅವಳನ್ನು ನೋಡಲು ಮಧ್ಯರಾತ್ರಿ ನಮ್ಮ ಮನೆಯ ಬಾಲ್ಕನಿಯಿಂದ ಅವಳ ರೂಮಿಗೆ ಹೋಗಿ ಅವಳಿಗೆ ಊಟ ಮಾಡಿಸಿ ಮೆಡಿಸನ್ ಕೊಟ್ಟು ಅವಳನ್ನು ತಲೆ ಸವರಿ ಮಲಗಿಸುವುದನ್ನು ನಾನು ಆ ರಾತ್ರಿ ನೋಡಿದೆ. ಆಗಲೇ ಗೊತ್ತಿತ್ತು ನೀವಿಬ್ಬರು ಪ್ರೀತಿಸುತ್ತಿದ್ದೀರಾ ಎಂದು. ನೀವೇ ನನ್ನ ಬಳಿ ಹೇಳುತ್ತೀರಿ ಎಂದು ನಾನು ಇಷ್ಟು ದಿನ ಕಾದೆ. ಆದರೆ ನೀವ್ಯಾರೂ ಇದರ ಬಗ್ಗೆ ಮಾತನಾಡುವು ಮಾತನಾಡಲಿಲ್ಲ. ಅವಳನ್ನು ನಿನ್ನಿಂದ ದೂರ ಮಾಡಿ ನಿನಗೆ ನಾನು ಬೇಸರ ತರಿಸುವುದಿಲ್ಲ. ನಾನು ಬೇಡ ಎಂದರೂ ಅವಳು ಸುಮ್ಮನಿರುತ್ತಾಳಾ? ಹಠ ಮಾಡಿ ನಿನ್ನನ್ನೇ ಮದುವೆಯಾಗುತ್ತಾಳೆ. ಆದರೆ ಅವಳು ನಿನಗೆ ತಕ್ಕನಾದ ಜೋಡಿ ಆಗುತ್ತಾಳೆ ಎಂದು ನನಗೆ ಅನ್ನಿಸಿದರೆ ಮಾತ್ರ ನಿಮ್ಮಿಬ್ಬರ ಮದುವೆ ಮಾಡುವ ಯೋಚನೆ ಮಾಡುತ್ತೇನೆ ಎನ್ನುತ್ತಾರೆ ಗಿರಿಜಾರವರು. ಗಿರಿಜಾರವರ ಮಾತಿಗೆ ಯಾರೂ ಏನು ಹೇಳದೆ ಸುಮ್ಮನೆ ನಿಲ್ಲುತ್ತಾರೆ. ಆಗ ಗಿರಿಜಾರವರು ತನ್ನ ಮಗಳನ್ನೇ ನೋಡುತ್ತಾ, ಚಂಚಲ, ನಿನಗೆ ಒಂದು ಸಲಹೆ ನೀಡುತ್ತೇನೆ. ಆ ರೀತಿ ಮಾಡಿದರೆ ನಿನ್ನ ಮತ್ತು ರಮೇಶ್ ಮದುವೆಯನ್ನು ಅಂಜಲಿ ಮತ್ತು ಸಿದ್ಧಾರ್ಥ್ ಮದುವೆಯ ದಿನವೇ ಮಾಡುತ್ತೇನೆ ಎನ್ನುತ್ತಾರೆ ಗಿರಿಜಾರವರು. ಆಯ್ತು, ಏನು ಹೇಳು ಅಮ್ಮ, ಒಟ್ಟಿನಲ್ಲಿ ನನಗೆ ರಮೇಶ್ ಬೇಕು ಅಷ್ಟೇ ಎನ್ನುತ್ತಾಳೆ ಚಂಚಲ. ಗಿರಿಜಾರವರು, ನಿನಗೆ ರಮೇಶ್ ಮನೆಯಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಜೀವನ ಮಾಡುವುದು ಕಷ್ಟವಾಗುತ್ತದೆ. ಏಕೆಂದರೆ ನಿನ್ನ ಜೀವನ ಶೈಲಿಯೇ ಬೇರೆ ಅಲ್ಲವೇ? ರಮೇಶ್ ಬಳಿ ನಿನಗೆ ಹೊಂದಿಕೊಳ್ಳಲು ಕಷ್ಟವಾಗುವುದರಿಂದ ನೀನು ರಮೇಶ್ನನ್ನು ನನ್ನ ಮನೆಗೆ ಮನೆ ಅಳಿಯನಾಗಿ ಬರುವುದಕ್ಕೆ ಒಪ್ಪಿಸು. ಆಗ ನಿನ್ನ ಜೀವನ ಶೈಲಿಯೂ ಬದಲಾಗುವುದಿಲ್ಲ, ನಿನ್ನ ರಮೇಶ್ ಕೂಡ ನಿನಗೆ ಸಿಕ್ಕಿದಂತಾಗುತ್ತದೆ. ಇದಕ್ಕೆ ರಮೇಶ್ ಒಪ್ಪಿದರೆ ನಿಮ್ಮಿಬ್ಬರ ಮದುವೆಗೆ ಯಾವುದೇ ಅಭ್ಯಂತರವಿಲ್ಲ ಎನ್ನುತ್ತಾರೆ ಗಿರಿಜಾರವರು.
ಗಿರಿಜಾರವರ ಮಾತಿಗೆ ಚಂಚಲ ರಮೇಶ್ ಮುಖವನ್ನು ನೋಡುತ್ತಾಳೆ. ರಮೇಶ್ ಮುಖ ಗಿರಿಜಾರವರ ಮಾತಿನಿಂದ ಸಪ್ಪೆಯಾಗಿರುವುದನ್ನು ನೋಡುತ್ತಾಳೆ. ರಮೇಶ್ಗೆ ಮನೆಯ ಅಳಿಯನಾಗಿ ಬರುವುದಕ್ಕೆ ಇಷ್ಟವಿಲ್ಲ ಎಂದು ಅವಳಿಗೂ ಗೊತ್ತು. ರಮೇಶ್ಗೆ ತುಂಬಾ ಸ್ವಾಭಿಮಾನ. ಯಾರ ಬಳಿಯೂ ಯಾವ ಸಹಾಯವನ್ನು ಅಪೇಕ್ಷಿಸುವುದಿಲ್ಲ.
ಈ ರೀತಿ ನಮ್ಮಿಬ್ಬರ ಮಧ್ಯೆ ಹೊಂದಾಣಿಕೆಯಾಗುವುದಿಲ್ಲ ಎಂದೇ ತಾನೇ ಅವನು ನನ್ನ ಪ್ರೀತಿಯನ್ನು ಒಪ್ಪಿಕೊಳ್ಳಲು ಮೊದಮೊದಲು ನಿರಾಕರಿಸುತ್ತಿದ್ದುದು. ಈಗ ನನ್ನ ಮನೆಗೆ ಬಂದು ಮನೆ ಅಳಿಯನಾಗಿ ಇರು ಎಂದು ಕೇಳಿದರೆ ಅವನು ಒಪ್ಪುತ್ತಾನಾ? ಬೇಡ ಬೇಡ, ನನಗೆ ಅವನು ಮಾತ್ರ ಮುಖ್ಯ. ಅಮ್ಮ ಹೇಳಿದ ರೀತಿ ನಾನು ಅವನಿಗೆ ಅವನ ಮನೆಗೆ ಹೊಂದಿಕೊಳ್ಳುವ ಪ್ರಯತ್ನ ಮಾಡಿದರೆ ಈ ಯಾವ ಸಮಸ್ಯೆಗಳೂ ಬರುವುದಿಲ್ಲ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡ ಚಂಚಲ. ಅಮ್ಮ, ಈಗ ನಾನು ರಮೇಶ್ಗೆ ತಕ್ಕನಾದ ಹುಡುಗಿ ಎಂದು ನಿನ್ನ ಬಳಿ ಹೇಳಿಸಿಕೊಳ್ಳಲು ನಾನೇನು ಮಾಡಬೇಕು ಹೇಳು. ಅದನ್ನು ಬಿಟ್ಟು ರಮೇಶ್ ಮನೆ ಅಳಿಯನಾಗಿ ನಮ್ಮ ಮನೆಗೆ ಅವನು ಬರುವುದು ನನಗೆ ಇಷ್ಟ ಇಲ್ಲ ಎನ್ನುತ್ತಾಳೆ ಚಂಚಲ. ಚಂಚಲಳ ಮಾತಿಗೆ ಎಲ್ಲರಿಗೂ ಖುಷಿಯಾಗುತ್ತದೆ. ರಮೇಶ್ಗಂತೂ ಚಂಚಲಳ ಮಾತಿನಿಂದ ಅವಳನ್ನು ಮುದ್ದು ಮಾಡುವಷ್ಟು ಖುಷಿಯಾಗುತ್ತದೆ. ಏಕೆಂದರೆ ನನ್ನನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾಳೆ ಎಂದು. ಗಿರಿಜಾರವರು ಸರಿ, ಇವತ್ತಿನಿಂದಲೇ ನಿನಗೆ ಪರೀಕ್ಷೆ ಶುರು ಎಂದುಕೋ. ಇವತ್ತಿನ ಮಧ್ಯಾಹ್ನದ ಅಡುಗೆಯನ್ನು ನೀನೇ ಮಾಡು ಎನ್ನುತ್ತಾರೆ ಗಿರಿಜಾರವರು. ಅಷ್ಟೇ ತಾನೇ, ಯೂಟ್ಯೂಬ್ ನೋಡಿಕೊಂಡು ಅಡುಗೆ ಮಾಡಿದ್ರೆ ಆಯಿತು ಎಂದುಕೊಂಡು ಇವತ್ತಿನ ಮಧ್ಯಾಹ್ನದ ಅಡುಗೆ ನನ್ನದೇ ಎನ್ನುತ್ತಾಳೆ ಚಂಚಲ. ಸರಿ ಹೋಗು, ಅಡುಗೆ ತಯಾರಿ ಮಾಡಿಕೊ, ಯಾರ ಸಹಾಯವನ್ನು ಪಡೆಯುವ ಹಾಗಿಲ್ಲ. ಅದೇನೋ ಮೊಬೈಲ್ ನೋಡಿ ಅಡುಗೆ ಮಾಡುತ್ತೇನೆ ಅಂದಲ್ಲ, ಹಾಗೆ ಮಾಡು ಎನ್ನುತ್ತಾರೆ ಗಿರಿಜಾರವರು. ನಮ್ಮ ರತ್ನಿಗೆ ಆಗಲೇ ದಿಗಿಲು ಶುರುವಾಯಿತು. ಬದ್ರಿಯ ಬಳಿ ಬಂದು, ಬದ್ರಿ ನಾವು ಮೊದಲು ಇಲ್ಲಿಂದ ಹೋಗೋಣ ಬಾ ಎನ್ನುತ್ತಾಳೆ ರತ್ನಿ. ಬದ್ರಿ ಏಕೆ ರತ್ನಿ ಎನ್ನುತ್ತಾನೆ. ಹೇ ಬದ್ರಿ, ಈ ಅಕ್ಕನಿಗೆ ಸರಿಯಾಗಿ ಕಾಫಿ ಟೀನೇ ಮಾಡುವುದಕ್ಕೆ ಬರುವುದಿಲ್ಲ. ಇನ್ನು ಈವಕ್ಕ ಮಾಡುವ ಅಡುಗೆಯನ್ನು ನಾವು ಊಟ ಮಾಡಿದರೆ ನಮಗೆ ಉಳಿಗಾಲವಿಲ್ಲ. ಸುಮ್ಮನೆ ಇಲ್ಲಿಂದ ಜಾಗ ಖಾಲಿ ಮಾಡಿದರೆ ನಮಗೇ ಒಳ್ಳೆಯದು ಎನ್ನುತ್ತಾಳೆ ರತ್ನಿ. ರತ್ನಿ ತಾನು ಬದ್ರಿಗೆ ಮಾತ್ರ ಕೇಳುವ ರೀತಿ ಮಾತನಾಡುತ್ತಿದ್ದೀನಿ ಎಂದುಕೊಂಡ ಎಂದುಕೊಂಡಿದ್ದಳು. ಆದರೆ ಅವಳ ಮಾತು ಎಲ್ಲರಿಗೂ ಕೇಳಿಸಿತು. ರತ್ನಿಯ ಮಾತು ಎಲ್ಲರಿಗೂ ಸರಿ ಅನ್ನಿಸಿದಂತೂ ನಿಜ. ಆದರೆ ನಮ್ಮ ಚಂಚಲ ಅಡುಗೆ ಮಾಡುವುದರಲ್ಲಿ ನಿಪುಣೆ ಎನ್ನುವ ರೀತಿ ರತ್ನಿಯನ್ನು ಕೋಪದಿಂದ ನೋಡುತ್ತಾ, ಹೇ ರತ್ನಿ, ನೀನು ಎಲ್ಲಿಗೂ ಹೋಗುವ ಹಾಗಿಲ್ಲ. ನಾನು ಮಾಡುವ ರುಚಿಕರ ಅಡುಗೆಯನ್ನು ಊಟ ಮಾಡಿ ರುಚಿ ಹೇಗಿತ್ತು ಎಂದು ಹೇಳಿ ಹೋಗಬೇಕು ಎಂದು ಹೇಳಿ ಚಂಚಲ ಅಡುಗೆ ತಯಾರಿ ಮಾಡಲು ಅಡುಗೆ ಮನೆಯ ಕಡೆಗೆ ಓಡುತ್ತಾಳೆ. ಇತ್ತ ಗಿರಿಜಾರವರನ್ನು ಎಲ್ಲರೂ ನೋಡುತ್ತಿರುತ್ತಾರೆ. ಅದನ್ನು ಗಮನಿಸಿದ ಗಿರಿಜಾರವರು, ಯಾಕೆ ಎಲ್ಲರೂ ನನ್ನನ್ನು ಈ ರೀತಿ ನೋಡುತ್ತಿದ್ದೀರಲ್ಲ ಎಂದು ಕೇಳುತ್ತಾರೆ.
ನೀವು ರಮೇಶಣ್ಣ ಚಂಚಲ ಮದುವೆಗೆ ಒಪ್ಪುವುದಿಲ್ಲ ಎಂದು ನಾವೆಲ್ಲ ಭಯಪಟ್ಟಿದ್ದೆವು. ನೀವು ಇಷ್ಟು ಸುಲಭವಾಗಿ ಒಪ್ಪಿಕೊಂಡಿರಲ್ಲ, ಅದಕ್ಕೆ ನಮಗ್ಯಾರಿಗೂ ನಂಬುವುದಕ್ಕೆ ಆಗುತ್ತಿಲ್ಲ ಎನ್ನುತ್ತಾಳೆ ರತ್ನಿ. ರತ್ನಿ ಮಾತಿಗೆ ಗಿರಿಜಾರವರು, ರಮೇಶ್ಗೆ ಏನು ಕಡಿಮೆ ಎಂದು ನಾನು ಅವನನ್ನು ನಿರಾಕರಿಸಲಿ? ನನ್ನ ಮಗಳಿಗೆ ಒಳ್ಳೆಯ ಜೋಡಿ ಅವನು. ಆದರೆ ನನ್ನ ಮಗಳು ಕೂಡ ಅವನಿಗೆ ತಕ್ಕನಾದ ಜೋಡಿ ಆಗಬೇಕೆಂದು ಇಷ್ಟು ಮಾತನಾಡಿದೆ ಅಷ್ಟೆ. ರಮೇಶ್ ಮೂಲಕವಾದರೂ ನನ್ನ ಮಗಳಿಗೆ ಸ್ವಲ್ಪ ಜೀವನದ ಜವಾಬ್ದಾರಿ ಕಲಿಸೋಣವೆಂಬುದಷ್ಟೇ ನನ್ನ ಉದ್ದೇಶ ಎಂದು ಹೇಳಿ ಗಿರಿಜಾರವರು ರಮೇಶ್ ಕಡೆ ತಿರುಗಿ ಅವನ ತಲೆಯನ್ನು ಸವರುತ್ತಾ, ನನ್ನ ಮಗಳಿಗೋಸ್ಕರ ಇಷ್ಟು ಮಿಡಿಯುವ ಹೃದಯವನ್ನು ನಾನೇಕೆ ನೋಯಿಸಲಿ? ನಿನ್ನ ಮತ್ತು ಅವಳನ್ನು ದೂರ ಮಾಡುವುದಿಲ್ಲ, ನೀನು ಹೆದರುವ ಅವಶ್ಯಕತೆಯಿಲ್ಲ. ಯಾವತ್ತಿದ್ದರೂ ನನ್ನ ಮುದ್ದಿನ ಅಳಿಯ ನೀನೇ ಎನ್ನುತ್ತಾರೆ ಗಿರಿಜಾರವರು. ಗಿರಿಜಾರವರ ಮಾತಿಗೆ ರಮೇಶ್ ಕಣ್ಣು ತುಂಬಿಕೊಂಡು, thank you ಅಮ್ಮ, ಎಲ್ಲಿ ನೀವು ನನ್ನನ್ನು ಒಪ್ಪಿಕೊಳ್ಳುವುದಿಲ್ಲ ಎಂದು ತುಂಬ ಭಯಪಟ್ಟಿದ್ದೆ ಎನ್ನುತ್ತಾನೆ. ಅತ್ತೆ, ನೀವು ಅವರಿಬ್ಬರನ್ನು ಒಪ್ಪಿಕೊಂಡಿದ್ದು ನಮಗೆ ತುಂಬ ಖುಷಿಯಾಯಿತು. ಆದರೆ ನೀವು ಈ ರೀತಿ ಮಾಡುತ್ತೀರಾ ಎಂದು ನಾನು ಅಂದುಕೊಂಡಿರಲಿಲ್ಲ ಎನ್ನುತ್ತಾನೆ ಸಿದ್ಧಾರ್ಥ್. ನಾನೇನು ಮಾಡಿದೆ ಸಿದ್ದು ಎಂದು ಕೇಳುತ್ತಾರೆ ಗಿರಿಜಾರವರು.
ಇವತ್ತು ಮಧ್ಯಾಹ್ನ ನಿನ್ನ ಮಗಳು ಮಾಡುವ ಅಡುಗೆಯನ್ನು ನಾವು ತಿನ್ನಬೇಕಲ್ಲ, ಅದೇ ನನಗೆ ಯೋಚನೆ ಎನ್ನುತ್ತಾನೆ ಸಿದ್ಧಾರ್ಥ್. ಆಗ ಗಿರಿಜಾರವರು, ಎಲ್ಲರಿಗೂ ವಿಷಯ ಗೊತ್ತಿದ್ದು ನನ್ನ ಬಳಿ ಯಾರೂ ಹೇಳದೆ ಇದ್ದುದಕ್ಕೆ ನಿಮಗೆಲ್ಲ ಇದು ಪನಿಷ್ಮೆಂಟ್. ಅವಳು ಮಾಡುವ ಅಡುಗೆಯನ್ನು ನೀವು ಮೊದಲು ತಿನ್ನಬೇಕು, ನಂತರ ನಾವು ದೊಡ್ಡವರು ತಿನ್ನುತ್ತೇವೆ ಎನ್ನುತ್ತಾರೆ ಗಿರಿಜಾರವರು. ಅಂಜಲಿ ಮಗಳೇ, ಯಾವುದಕ್ಕೂ ನನಗೆ ಬೇರೆ ಅಡುಗೆ ಮಾಡಿ ಬಿಡಮ್ಮ, ನನಗೆ ಇನ್ನೂ ಹೆಚ್ಚು ಕಾಲ ಬದುಕಬೇಕೆಂದು ಆಸೆ ಇದೆ ಎಂದು ಹೇಳುತ್ತಾರೆ ಮೋಹನ್ರವರು. ಮೋಹನ್ರವರ ಮಾತಿಗೆ ಎಲ್ಲರಿಗೂ ಜೋರು ನಗು. ಗಿರಿಜಾರವರು ಅಂಜಲಿಯ ತಂದೆ ತಾಯಿ ಕಡೆ ತಿರುಗಿ, ಬೀಗರೇ, ನನ್ನಿಂದ ನಿಮಗೆ ಏನಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ನಿಮ್ಮ ಸೊಸೆಯಾಗಿ ಬರುವವಳು ನಿಮ್ಮ ಮಗಳ ರೀತಿ ಇಲ್ಲವೆಂದು ಬೇಜಾರು ಮಾಡಿಕೊಳ್ಳಬೇಡಿ. ತಂದೆ ಇಲ್ಲದ ಹುಡುಗಿ ಎಂದು ನಾನೇ ಅವಳನ್ನು ತುಂಬ ಮುದ್ದಾಗಿ ಬೆಳೆಸಿಬಿಟ್ಟೆ. ಅವಳು ನಿಮ್ಮ ಮನೆಯ ಸೊಸೆಯಾದ ಮೇಲೆ ಅವಳು ಏನಾದರೂ ತಪ್ಪು ಮಾಡಿದರೆ ದಯವಿಟ್ಟು ಕ್ಷಮಿಸಿಬಿಡಿ ಎನ್ನುತ್ತಾರೆ ಗಿರಿಜಾರವರು.
ಅಯ್ಯೋ, ಯಾಕೆ ಆ ರೀತಿ ಹೇಳುತ್ತಿದ್ದೀರಾ? ನನಗೆ ಅಂಜಲಿ ಬೇರೆಯಲ್ಲ, ಚಂಚಲ ಬೇರೆಯಲ್ಲ. ಸದ್ಯಕ್ಕೆ ನೀವಾದರೂ ರಮೇಶ್ ನನ್ನ ಮಗ ಎಂದುಕೊಂಡರಲ್ಲ, ಅಷ್ಟೇ ಸಾಕು. ಆದರೆ ನಮ್ಮನ್ನು ಅಪ್ಪ ಅಮ್ಮ ಎಂದು ಹೇಳಿ ಮತ್ತೆ ನಾನು ಒಬ್ಬ ಅನಾಥ ಎಂದು ಹೇಳುತ್ತಿರುವವರ ಬಗ್ಗೆ ನನಗೆ ತುಂಬ ಬೇಜಾರಾಗಿದೆ ಎಂದು ರಮೇಶ್ನನ್ನು ನೋಡುತ್ತಾ ಹೇಳುತ್ತಾರೆ ಅಂಜಲಿಯ ತಾಯಿ. ರಮೇಶ್ಗೆ ತಿಳಿಯುತ್ತದೆ, ಆಗಲೇ ಗಿರಿಜರವರ ಬಳಿ ನಾನೊಬ್ಬ ಅನಾಥ, ಯಾವುದೇ ಸಂಬಂಧಗಳು ನನಗೆ ಇಲ್ಲ ಎಂದು ಹೇಳಿದ ಮಾತಿಗೆ ಅಂಜಲಿಯ ತಾಯಿ ಈ ರೀತಿ ಮಾತನಾಡುತ್ತಿದ್ದಾರೆ ಎಂದು. ರಮೇಶ್ ಅಂಜಲಿಯ ತಾಯಿಯ ಬಳಿ ಬಂದು, ಅಮ್ಮ ದಯವಿಟ್ಟು ಕ್ಷಮಿಸಿಬಿಡಿ, ಆಗಲೇ ಮಾತಿನ ಭರದಲ್ಲಿ ಹೇಳಿದೆ ಅಷ್ಟೇ, ನಾನು ಯಾವತ್ತಿದ್ದರೂ ನಿಮ್ಮ ಮಗನೇ ಎಂದು ಹೇಳುತ್ತಾನೆ ರಮೇಶ್. ಅಂಜಲಿಯ ತಾಯಿ ಏನೂ ಹೇಳದೆ ಸುಮ್ಮನೆ ಮುಖ ತಿರುಗಿಸಿ ನಿಲ್ಲುತ್ತಾರೆ. ನಂತರ ರಮೇಶ್ ಅಂಜಲಿಯ ತಂದೆಯ ಕಡೆ ನೋಡುತ್ತಾನೆ. ಅಂಜಲಿಯ ತಂದೆ, ನೀನು ಆ ರೀತಿ ಹೇಳಿದ್ದು ನನಗೂ ಕೂಡ ಬೇಜಾರಾಗಿದೆ ರಮೇಶ್. ಅದೇಗೆ ಸುಲಭವಾಗಿ ಹೇಳುತ್ತೀಯ ನೋಡು, ಮಾತಿನ ಭರದಲ್ಲಿ ಹೇಳಿಬಿಟ್ಟೆ ಎಂದು ನಮಗೆಷ್ಟು ಬೇಜಾರಾಯಿತು ಗೊತ್ತಾ ಎನ್ನುತ್ತಾರೆ ಅಂಜಲಿಯ ತಂದೆ. ಅಮ್ಮ ಅಪ್ಪ ದಯವಿಟ್ಟು ಬೇಜಾರು ಮಾಡಿಕೊಳ್ಳಬೇಡಿ, ಇನ್ಯಾವತ್ತೂ ಈ ರೀತಿ ಮಾತನಾಡುವುದಿಲ್ಲ ಎನ್ನುತ್ತಾನೆ ರಮೇಶ್.
ಆದರೆ ಈಗ ನೀನು ತಪ್ಪು ಮಾಡಿದ್ದೀಯಲ್ಲ, ಆ ತಪ್ಪಿಗೆ ನೀನು ಶಿಕ್ಷೆ ಅನುಭವಿಸಬೇಕು ಅಷ್ಟೇ ಎನ್ನುತ್ತಾರೆ ಗಿರಿಜಾರವರ ತಾಯಿ. ಸರಿ ಅಮ್ಮ, ನೀವು ಏನೇ ಶಿಕ್ಷೆ ಕೊಟ್ಟರೂ ನಾನು ಅನುಭವಿಸುತ್ತೇನೆ, ಆದರೆ ನೀವು ಮಾತ್ರ ನನ್ನ ಜೊತೆ ಮಾತನಾಡದೇ ಇರಬೇಡಿ ಎನ್ನುತ್ತಾನೆ ರಮೇಶ್. ನಾವು ಮಾತನಾಡುವುದು ಬಿಡುವುದು ನಾಳೆ ನಾವು ಕೊಡುವ ಶಿಕ್ಷೆ ನೀನು ಅನುಭವಿಸಿದ ಮೇಲೆ ಗೊತ್ತಾಗುತ್ತದೆ ಎನ್ನುತ್ತಾರೆ ಅಂಜಲಿಯ ತಾಯಿ. ಸರಿಯಮ್ಮ, ನೀವು ಏನು ಹೇಳಿದರೂ ಕೇಳುತ್ತೇನೆ ಎನ್ನುತ್ತಾನೆ ರಮೇಶ್. ಇತ್ತ ನಮ್ಮ ಚಂಚಲ ಅಡುಗೆ ಮಾಡಲು ನಿಂತೇ ಬಿಟ್ಟಿದ್ದಾಳೆ. ಯಾವ ರೀತಿ ಅಡುಗೆ ಮಾಡುತ್ತಾಳೆ, ಅವಳು ಮಾಡುವ ಅಡುಗೆಯ ರುಚಿ ಹೇಗಿರುತ್ತದೆ ಎಂದು ನಾನು ಮುಂದಿನ ಭಾಗದಲ್ಲಿ ತಿಳಿಸುತ್ತೇನೆ. ಅದೇ ರೀತಿ ರಮೇಶ್ಗೆ ಅಂಜಲಿಯ ಅಪ್ಪ ಅಮ್ಮ ಕೊಡುವ ಶಿಕ್ಷೆ ಏನು ಎಂದು ಕೂಡ ಮುಂದಿನ ಭಾಗದಲ್ಲಿಯೇ ತಿಳಿಸುತ್ತೇನೆ. ಕತೆ ಮುಂದುವರಿಯುತ್ತದೆ.